Hi, hello, welcome back. Shobha Aju YouTube ಚಾನಲ್ಗೆ ಸ್ವಾಗತ. ಇವತ್ತು ಮಂಡೇ ಆಗಿರೋದ್ರಿಂದ, ಇವತ್ತು ಏಕಾದಶಿ ಇದೆ. ಏಕಾದಶಿ ಇರೋದ್ರಿಂದ ಇವತ್ತೆಲ್ಲ ಮನೆಯೆಲ್ಲ ಗುಡಿಸಿ ಒರೆಸಿ ಪೂಜೆ ಮಾಡೋಣ ಅಂತೇಳಿ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ದು ಹೀಟ್ರ್ ಹಾಕ್ಕೊಂಡಿದ್ದೆ. ಹೀಟ್ರ್ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಮನೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫೇಸಿಗೆ ರೆಡಿ ಆಗ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮುಗಿಸ್ಕೊಂಡೆ. ಯಾಕೋ ಇವತ್ತು ಸ್ವಲ್ಪ ತಲೆ ನೋಯ್ತಾಯಿತ್ತು ಬೆಳಗ್ಗೆನೆ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಲೇಟ್ ಆಗೋಯ್ತು. ನಮ್ಮ ಹಸ್ಬೆಂಡು ತುಂಬ ದಿನದಿಂದ ಅಕ್ಕಿ ರೊಟ್ಟಿ ಎಣ್ಣೆ ಬದನೆಕಾಯಿ ಕೇಳ್ತಾಯಿದ್ರು. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ ಅಕ್ಕಿ ರೊಟ್ಟಿನೂ ಮತ್ತು ಎಣ್ಣೆ ಬದನೆಕಾಯಿನೂ. ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡ್ಕೊಂಬಿಡೋಣ ಅಂತೇಳಿ ಪೂಜೆ ಮುಗಿಸ್ತಾ ಇದ್ದೀನಿ. ಈ ಕಡೆ ನನ್ನ ಮಗನೂ ಎದ್ದು ನಾನು ಪೂಜೆ ಮಾಡ್ತೀನಿ ಅಂತೇಳಿ ಅವನು ಬಂದು ನನ್ನ ಜೊತೇಲಿ ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದಾನೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತತ್ರ ಬರ್ತಾ ಇದೆ. ನೆಕ್ಸ್ಟ್ ಮಂತ್ 8ನೇ ತಾರೀಕು ಹಬ್ಬ ಇರೋದು. ಹಾಗಾಗಿ ಇವಾಗಿಂದನೇ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ, ಬಟ್ ಆಗ್ತಾಯಿಲ್ಲ. ಯಾಕೆ ಅಂದರೆ ನನ್ನ ಮಗುಗೆ ಸ್ವಲ್ಪ ಹುಷಾರಿಲ್ಲ. 3 ಡೇಸಿಂದ ಅವನಿಗೆ ಸ್ವಲ್ಪ ಜ್ವರ ಮತ್ತು ಕೋಲ್ಡ್ ಏನು ಜಾಸ್ತಿ ಆಗಿಲ್ಲ, ಜ್ವರ ಬಂದಿದೆ. ಯಾಕೋ ಇತ್ತೀಚೆಗೆ ಜ್ವರ ಜಾಸ್ತಿ ಬರೋದೆಲ್ಲ ಆಗ್ತೈತೆ ಅವನಿಗೆ. ಹಾಗಾಗಿ ಸ್ವಲ್ಪ ನಿಧಾನ ಕ್ಲೀನ್ ಮಾಡ್ಕೊಳ್ಳೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಹಸ್ಬೆಂಡ್ಗೆ ಆಮ್ಲ ಜ್ಯೂಸ್ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ ಡೈಲಿ. ಏಕೆ ಅಂದರೆ ಅವ್ರಿಗೆ ಸ್ವಲ್ಪ ಹೇರ್ ಫಾಲ್ ಆಗ್ತೈತೆ ಅಂತೇಳಿ ಆಮ್ಲ ಜ್ಯೂಸ್ ಮಾಡಿ ಅವ್ರಿಗೆ ಡೈಲಿ ಮಾರ್ನಿಂಗ್ ಹಾಲು ಹೊಟ್ಟೆಲೆ ಕೊಡ್ತಾಯಿದ್ದೀನಿ. ಇವಾಗ ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಬಂದೆ. ಇವಾಗ ಅದಕ್ಕೆ ಏನೇನು ಬೇಕು ನೋಡೋಣ. ಒಂದು ಟೊಮೊಟೊ, 2 ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಬದನೆಕಾಯಿ, ಈರುಳ್ಳಿ, ಕಾಯಿ ತುರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರಿಗೆ ಕಾಯಿ ಮತ್ತು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿನ ಜೊತೆಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇದು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಬದನೆಕಾಯಿನ ತೊಳೆದು, ಅಂದರೆ ಕಟ್ ಮಾಡಿ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ ಬದನೆಕಾಯಿನ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಆದ ನಂತರ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನೀರೆಲ್ಲ ತೆಗ್ದಿರಬೇಕು. ಅದರ ನೀರಿಂದ ತೆಗೆದು ಒಂದು ಕಾಟನ್ ಬಟ್ಟೆಲಿ ಒರೆಸ್ಬಿಟ್ಟು ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಅದು ಚಿಟಪಟ ಅಂತೈತೆ. ಅದಾದಮೇಲೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, 4 ಭಾಗ ಮಾಡ್ಕೊಂಡಿದ್ದೆ. ಇದನ್ನು ಇವಾಗ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾನು ಸ್ಪೈಸಸ್ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು ಎರಡು ಹಾಕ್ಕೊಂಡು ಹುರ್ಕೊತೀನಿ. ಅದ್ರ ಜೊತೆಗೆ ಈಗ ಹೇಳಿದ್ನಲ್ಲ ಸ್ಪೈಸಸ್ಸು, ಗರಂ ಮಸಾಲ ಮತ್ತು ಅರಿಶಿನ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು ಇಷ್ಟನ್ನು ಹಾಕ್ಕೊಂಡು ಅದು ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಎಣ್ಣೆಲಿ ಬೇಯಿಸ್ಕೊತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಇದಕ್ಕೇ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ನಾನು ಈಗ ಒಂದೇ ಸಲ ಹಾಕ್ಕೊಳ್ಳೋದು, ಆಮೇಲೆ ಹಾಕ್ಕೊಳ್ಳಲ್ಲ. ಹಾಗಾಗಿ ಈಗ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಸ್ವಲ್ಪ ಉಪ್ಪು ಖಾರ ಹಿಡೀಲಿ ಅಂತ ಬೇಯಿಸೋಕ್ಕಿಟ್ಟಿದ್ದೆ. ನೋಡಿ ಈಗ ಬೆಂದಿತ್ತು. ಈಗ ರುಬ್ಕೊಂಡಿದ್ನಲ್ಲ ಅದು ಮಸಾಲೆನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಅದು ಮಾಡಿಕೊಂಡು ರೊಟ್ಟಿ ಜೊತೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಚಪಾತಿಗೆ ರೊಟ್ಟಿಗೆಲ್ಲ. ಚಪಾತಿಗಿಂತ ರೊಟ್ಟಿಗೆ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ. ಹಾಗಾಗಿ ಇದು ಮಾಡಿಕೊಂಡೆ. ಇವಾಗ ನೋಡಿ ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿದೆ, ಚೆನ್ನಾಗಿ ಬಂದಿತ್ತು. ಈಗ ರೊಟ್ಟಿಗೆ ಕಲಿಸ್ಕೊತಾ ಇದ್ದೀನಿ. ರೊಟ್ಟಿಗೆ ಸಬ್ಬಕ್ಕಿ ಸೊಪ್ಪು ಮತ್ತು ಕ್ಯಾರೆಟು, ಸಣ್ಣದಾಗಿ ಹಚ್ಚಿರೋದು ಈರುಳ್ಳಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊತೀನಿ. ಮತ್ತು ಒಂದು ಬಟ್ಲು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಒಂಚೂರು ಓಮ್ ಕಾಳು ಬರುತ್ತಲ್ಲ ಅದನ್ನು ಹಾಕ್ಕೊಂಡ್ರೆ ಡೈಜೆಷನ್ಗೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಓಮ್ ಕಾಳು ಏನು ಹಾಕ್ತಾಯಿಲ್ಲ. ಜೀರಿಗೆನೂ ಮತ್ತು ಅಕ್ಕಿ ಹಿಟ್ಟು ಒಂದೇ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ರೊಟ್ಟಿ ಕಿತ್ತೋಗ್ಬಾರ್ದು ತವದ ಮೇಲೆ ಅಂತೇಳಿ ಒಂದು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ. ಒಂದು ಹದ ಬರೋವರೆಗೂ ಕಲಿಸ್ಕೊಬೇಕು. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಎಣ್ಣೆ ಬದನೆಕಾಯಿ ಮತ್ತು ರೊಟ್ಟಿಗೆಲ್ಲ. ಒಂದ್ಸಲ ನೀವು ಒಂದ್ಸಲ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಈ ಥರ ಮಾಡಿಕೊಟ್ರೆ ಚಿಕ್ಕ ಮಕ್ಕಳು ತವಿಂದ ದೊಡ್ಡವ್ರವರೆಗೂ ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ತಿಂದರೂ ಸಾಲಲ್ಲ, ಇನ್ನೂ ತಿನ್ನಬೇಕು ಅನಿಸುತ್ತೆ. ಹಂಗೂ ನನ್ನ ಫ್ರೆಂಡಿಗೆಲ್ಲ ತೊಗೊಂಡೋಗಿ ಶೇರ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಯಾವ ಥರ ಇರಬೇಕು ಅಂದರೆ ತಟ್ಟಿದ್ರೆ ಸ್ವಲ್ಪ ಅಗಲ ಆಗಬೇಕು, ಗಟ್ಟಿನೂ ಮಾಡ್ಕೊಬೇಡಿ ತೆಳ್ಳೂ ಮಾಡ್ಕೊಬೇಡಿ, ಅಷ್ಟು ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ ನಾನು ಈ ಥರ ಕಲಿಸ್ಕೊತಾ ಇದ್ದೀನಿ. ಜಾಸ್ತಿ ಅದು ಗಟ್ಟಿನೂ ಇಲ್ಲ ತೆಳ್ಳನೂ ಇಲ್ಲ, ಮೀಡಿಯಮ್ ಆಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಕೈಗೆ ಅಂಟಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಬರಬೇಕು. ನಮ್ಮನೇಲಂತೂ ಇದೆಲ್ಲ ತುಂಬ ಲೈಕ್ ಮಾಡ್ತಾರೆ, ಹಾಗಾಗಿ ಇದನ್ನೇ ಜಾಸ್ತಿ ಮಾಡೋದು ಆವಾಗವಾಗ. ಬಾಳೆ ಎಲೆಲೆಲ್ಲ ತಟ್ಕೊಬೋದು, ಇಲ್ಲಾಂದರೆ ಈ ಥರ ಈ ಅಕ್ಕಿ ಹಿಟ್ಟಿನ ಕವರು ಮತ್ತು ಗೋಧಿ ಹಿಟ್ಟಿನ ಕವರ್ ಬರುತ್ತಲ್ಲ ಅದರಲ್ಲಾದ್ರು ತಟ್ಕೊಬೋದು. ಇಲ್ಲ ಅಂದರೆ ಅಂಗಡೀಲಿ ಬಟರ್ ಕವರ್ ಅಂತ ಸಿಗುತ್ತೆ, ಅದರಲ್ಲಾದ್ರು ತಟ್ಕೊಬೋದು. ಊರ ಕಡೆ ಆದರೆ ಬಾಳೆ ಎಲ್ಲ ಸಿಗುತ್ತೆ, ಇಲ್ಲೂ ಸಿಗುತ್ತೆ, ಬಟ್ ಇಲ್ಲೆಲ್ಲಿ ಹುಡ್ಕೊಂಡು ಹೋಗೋದು ತರೋಕ್ಕೆ ಅಂತೇಳಿ ನಾನು ಮಾಮೂಲಿ ಕವರಲ್ಲೇ ತಟ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಟೊಮೊಟೊ ಚಟ್ನಿನೂ ಚೆನ್ನಾಗಿರುತ್ತೆ. ಈಗ ನಾನು ಎಣ್ಣೆಗಾಯಿ ಮಾಡಿದ್ದೀನಲ್ಲ ಅದು ಚೆನ್ನಾಗಿರುತ್ತೆ. ಸೊ ಈ ಥರ ಮಾಡ್ಕೊಂಡು ತಿಂದು ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಾದ ನಂತರ ನಮ್ಮ ಇವತ್ತು ಏಕಾದಶಿ ಆಗಿರೋದ್ರಿಂದ ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಸ್ವಲ್ಪ ಏನಾದರೂ ಸ್ವೀಟ್ ಮಾಡು ಅಂತ ಹೇಳಿದ್ರು. ಒಂದು ವಾರದಿಂದನೂ ಕೇಳ್ತಾಯಿದ್ರು, ಕ್ಯಾರೆಟ್ ಹಲ್ವ ತಿನ್ನಬೇಕು ಅನ್ನಿಸ್ತೈತೆ ಮಾಡು ಅಂತ. ಸೊ ಹಾಗಾಗಿ ಕ್ಯಾರೆಟ್ ಹಲ್ವ ಮಾಡೋಣ ಅಂತೇಳಿ ಒಂದು ಅರ್ಧ kg carrot ತುರಿದು ಇಟ್ಕೊಂಡಿದ್ದೀನಿ. ಜೊತೆಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಹಾಲು ಪೌಡ್ರು ಇಟ್ಕೊಂಡಿದ್ದೀನಿ. ಇದು ಹಾಲು ಪೌಡ್ರು, ಮಿಲ್ಕ್ ಪೌಡ್ರು ಬರುತ್ತಲ್ಲ ನಂದಿನಿ ಮಿಲ್ಕ್ ಪೌಡ್ರು, ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಗ್ಲಾಸ್ ಹಾಲು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಾಮೂಲಿ ಸಕ್ಕರೆ ಒಂದು ಕಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಸಕ್ಕರೆ ನೋಡಿಕೊಂಡು. ಇವಾಗ ಒಂದು ಬೌಲ್ಗೆ ಹಾಲು ಪೌಡ್ರು ಮತ್ತು ಹಾಲು ಎರಡೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಗಂಟು ಇಲ್ದೇದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಬಾಣಲಿಗೆ, ಸೇಮ್ ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಇವಾಗ ತುಪ್ಪ ಕಾದಿದೆ. ತುಪ್ಪ ಕಾದ್ಮೇಲೆ ನಾನು ಗೋಡಂಬಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ದ್ರಾಕ್ಷಿ ಆಮೇಲೆ ಹಾಕ್ಕೊತೀನಿ, ಬೇಗ ಅದು ಸೀದೋಗ್ಬಿಡುತ್ತೆ ಅಂತೇಳಿ. ಗೋಡಂಬಿನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊತೀನಿ. ಈಗ ದ್ರಾಕ್ಷಿನೂ ಹಾಕ್ಕೊತೀನಿ. ಈಗ ಇದೇ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟ್ಗೆ ಗೋಡಂಬಿ ದ್ರಾಕ್ಷಿನ ಎತ್ತಿಟ್ಕೊತೀನಿ. ಅದೇ ಬಾಣಲಿಗೆ ನಾನು ಕ್ಯಾರೆಟ್ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಕ್ಯಾರೆಟ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊತೀನಿ. ನೋಡಿ, ಇದು ಅರ್ಧ ಕೆಜಿ ತೊಗೊಬಂದಿದ್ದೀನಿ, ಅದು ಸ್ವಲ್ಪನೇ ಆಗೋಗುತ್ತೆ ಬೆಂದಮೇಲೆ. ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ಬೆಂದಾದಮೇಲೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಹಾಲು ಮತ್ತು ಹಾಲು ಪೌಡ್ರು, ಅದನ್ನು ಹಾಕ್ಕೊತೀನಿ. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ನೀರು ಆದಷ್ಟು ಅವಾಯ್ಡ್ ಮಾಡಿ. ನಾನು ನೀರು ಜಾಸ್ತಿ ಹಾಕ್ಕೊಂಡಿಲ್ಲ, ಬರೀ ಹಾಲು ಪೌಡ್ರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಶುಗರ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರ್ ಆದಮೇಲೆ ನಾನು ಹುರಿದಿಟ್ಕೊಂಡಿದ್ನಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಇವಾಗ ನೋಡಿ, ಇದು ಫೈನಲ್ ಲುಕ್ ಯಾವ ಥರ ಇದೆ ತೋರಿಸ್ತೀನಿ. ಅಲ್ಲಿ ಗಂಟ ಸ್ವಲ್ಪ ಬೇಯಲಿ. ಈಗ ನೋಡಿ, ಫುಲ್ಲು ಬೆಂದು ಗಟ್ಟಿ ಆಗಿಬಿಟ್ಟಿದೆ, ಒಂಚೂರು ಹಾಲು ಕಾಣಿಸ್ತಿಲ್ಲ, ಅಷ್ಟು ತಿಕ್ನೆಸ್ ಆಗಿದೆ. ಈ ಥರ ಬರುತ್ತೆ ಫೈನಲಾಗಿ. ಸೊ ಒಂದ್ಸಲ ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕ್ಯಾರೆಟ್ ಅಲ್ವ ಹೇಳಿ ನನಗೆ ಕಮೆಂಟ್ ಮಾಡಿ. ಇವಾಗ ಇದನ್ನು ನಮ್ಮ ಹಸ್ಬೆಂಡ್ಗೆ ತೊಗೊಂಡೋಗಿ ಕೊಡ್ತೀನಿ, ತಿನ್ನಲಿ ಹೇಗಿದೆ ಅಂತ ಹೇಳಿ.